ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
TATA Ace ಎಚ್ ಟಿ ಯಾವ್ದಿದೆ ಗಾಡಿ?
ಇದು ಎ- ಹೌದು ಸರ್, ಎಚ್ ಟಿ ಅಲ್ಲ ಸರ್, ಇದು TATA Ace.
TATA Ace.
ಹೌದು ಸರ್.
ಎಷ್ಟು ಮಾಡಲ್ ಗಾಡಿ?
ಎರಡು ಸಾವಿರದ ಹದಿನಾಲ್ಕರ ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾನು ಇವಾಗ ಆ, ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಏ ಎಲ್ಲ ರನ್ನಿಂಗ್ ಸರ್. ಇವಾಗ ಒಂದು ಐದು ದಿವಸ ಆಗ್ಯದ ಸರ್ ಇನ್ಸೂರೆನ್ಸ್ ಕಟ್ಟಿ ಪಾಸಿಂಗ್ ಮಾಡಿಸಿ, ಮತ್ತೆ ಹೊಸ ಗೇರ್ ಬಾಕ್ಸು, ಹೊಸ ಇಂಜಿನ್, ಹೊಸ ಟ್ರಾಲಿ ಹಾಕಿನಿ ಸರ್.
ಎಲ್ಲ ಹೊಸ್ದಾಗಿ ಹಾಕ್ಸಿದ್ದೀರಾ?
ಹೌದು ಸರ್, ಹೊಸದು ಹಿಂದಿಂದು ಟ್ಯಾಲಿ ಸರ್, ತೊಟ್ಟಿ ಅಂತ ಬರ್ತದಲ್ಲ ಸರ್.
ಹಾಂ ಹಾಂ ಹಿಂದ್ಗಡೆ.
ಹಿಂದ್ಗಡೆದು ಹೊಸ ತೊಟ್ಟಿ, ಮತ್ತೆ ಹೊಸದು ಪೈಪ್ ಸೆಟ್ಟಿಂಗ್ ಮಾಡೀನಿ ಸರ್. ಮತ್ತೆ ನಾಲ್ಕು ಟೈರ್ ಹೊಸದು, ಗೇರ್ ಬಾಕ್ಸ್ ಹೊಸದು, ಇಂಜಿನ್ ಹೊಸದು.
ಇಂಜಿನ್ ಹೊಸ್ದಾಗಿ ಹಾಕ್ಸಿದ್ದೀರಾ, ರೆಡಿ ಮಾಡ್ಸಿದ್ದೀರಾ?
ಆ, ಇಲ್ಲ ಸರ್, ಹೊಸದು ಹಾಕ್ತೀನಿ ಸರ್.
ಎಲ್ಲಿ ಕಂಪ್ನಿ ಇದ್ದಾರ?
ಹಾಂ, ಕಂಪನಿದಿಲ್ಲ ಸರ್, ಹೊರಗಡೆ ನಾವು ಎಕ್ಸ್ಚೇಂಜ್ ಮಾಡಿ ಸರ್. ನಮ್ಮ ಗೇರ್ ಬಾಕ್ಸ್ ಇಂಜಿನ್ ಕೊಟ್ಟು ಹೊಸ ಗೇರ್ ಬಾಕ್ಸ್ ಇಂಜಿನ್ ಕುಂದಿರ್ತೀವಿ ಸರ್.
ಹಾಂ ಹಾಂ ಈಗ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಒಂದು ಲಕ್ಷ ಮೀಟರ್ ನೋಡಿಲ್ಲ ಸರ್, ಒಂದು ಲಕ್ಷ ಚಿಲ್ಲರ ಆಗ್ಯದ ಸರ್ ಅದು. ಒಂದ್ ಲಕ್ಷ ಮೂವತ್ತು ಸಾವಿರ, ಒಂದ್ ಲಕ್ಷ ನಲ್ವತ್ತು ಸಾವಿರ ಆದ ಸರ್ ಅದು.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಕ್ಲಿಯರ್ ಇದೆ ಸರ್. ಇನ್ಸೂರೆನ್ಸ್ ಪಾಸಿಂಗ್ ಎಲ್ಲ ಫ್ರೆಶ್ ಸರ್. ಇವಾಗ ಒಂದು ಐದಾರು ದಿವಸ ಆಯ್ತು ಅಷ್ಟೇ.
ಲೊಕೇಶನ್ ಗಾಡಿ ಇರೋದನ್ನ?
ಸರ್, ನನ್ನ ಮಾನ್ವಿ ತಾಲೂಕು, ಜಿಲ್ಲಾ ರಾಯಚೂರು.
ತೊಟ್ಟಿ ಎಲ್ಲ ಹೊಸ್ದಾಗಿ ಹಾಕ್ಸಿದ್ದೀರಾ?
ಹಾಂ, ಹೊಸ ತಟ್ಟಿ, ಹೊಸದು ಆ್ಯಂಗ್ಲರು, ಮತ್ತೆ ಇದು ಗೇರ್ ಬಾಕ್ಸ್ ಹೊಸದು, ಇಂಜಿನ್ ಹೊಸದು, ಟೈರ್ ಕೂಡ ಹೊಸ ನ್ಯೂ ಟೈರ್ ಇದಾವೆ ಸರ್.
ಅಷ್ಟೇ ಆಯ್ತಾ?
ಹೌದು ಸರ್.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಸರ್, ನನ್ನ ಗಾಡಿ ಇವಾಗ ಇಪ್ಪತ್ತು ಬರ್ತದೆ ಸರ್ ಮೈಲೇಜ್.
ಟ್ವೆಂಟಿ ಕೊಡುತ್ತಾ?
ಹಾಂ, ಇಪ್ಪತ್ತು ಬರ್ತದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್?
ಆ ಟಾಟಾ ಯಾವನ್ನೇ ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತಂದ್ರೆ ಏನಿಲ್ಲ ಸರ್, ಅದ್ರ ಟೇಪ್ ಗೀಪ್ ಏನು ಕುಂದಿರ್ಸಿಲ್ಲ ಸರ್ ನಾನು. ಯಾಕಂದ್ರೆ ನಂದು ಕಿರಾಣಿ ಅಂಗಡಿ ಇದೆ ಸರ್.
ಹಾಂ ಹಾಂ
ಕಿರಾಣಿ ಅಂಗಡಿಗೆ ಮಾಲಿಗೆ ನಾನು ತಂದ್ಕೊಂಡಿನಿ. ಮತ್ಸ್ ಮತ್ತೊಂದು ಇವಾಗ ಅದು ಓಮಿನಿಗೆ ಒಂದು ಹೊಸದು ಕಾರ್ ಟೈಪ್ ಬರ್ತದಲ್ರಿ, ಅದು ತಂದ್ಕೊಂಡಿನಿ ಸರ್ ಅದು.
ಹಾಂ ಹಾಂ ಹಾಂ
ಹೊಸ ತಂದ್ಕೊಂಡಿನಿ. TATA Ace ಏನು ಬೇಡ, ಅದ್ರ ಸಲುವಾಗಿ ನಾವು ಹೆಣ್ಮಕ್ಳು ಅದೆಲ್ಲ ಆ ಕಡೆ ಈ ಕಡೆ ತಿರುಗಾಡ್ತೀವಿ, TATA Ace ಒಲ್ಲೆ ಅಂದ್ರು.
ಹಾಂ ಹಾಂ
ಅದ್ರ ಸಲುವಾಗಿ ಇವಾಗ TATA Ace ಕೊಡಕತ್ತೀನಿ ಸರ್.
ಇವಾಗ ಲೊಕೇಶನ್ ಗಾಡಿ ಇರೋದು?
ನಮ್ಮದು ಸುಂಕೇಶ್ವರ ಸರ್, ಮಾನ್ವಿ ತಾಲೂಕು, ಸುಂಕೇಶ್ವರ ಗ್ರಾಮ, ರಾಯಚೂರು ಜಿಲ್ಲೆ.
ಎಷ್ಟು ಹೇಳ್ತಾರೆ ಈ ಗಾಡಿಗೆ ರೇಟು?
ಮೂರು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀನಿ ಸರ್ ನಾನು.
ಎರಡು ಸಾವಿರದ ಎಷ್ಟು ಮಾಡಲು?
ಹದಿನಾಲ್ಕರ ಮಾಡಲ್ ಸರ್.
ಹದಿನಾಲ್ಕು ಮಾಡಲು.
ಅಂದ್ರೆ ಈ ಟೈಪು ಓಲ್ಡ್ ಮಾಡಲ್ ಗಾಡಿ ಸಿಗಂಗಿಲ್ಲ ಸರ್. ಯಾಕಂತಂದ್ರೆ ಇವು ಮೆಕ್ಯಾನಿಕ್ ಕಲೆ ಆಗ್ತದೆ ಸರ್. ಲ್ಯಾಪ್ಟಾಪ್ ಹಾಕೋದು ಏನಿಲ್ಲ ಏನಿಲ್ಲ ಸರ್ ಇದಕ್ಕೆ. ಏನು ವೈರಿಂಗ್ ಸುಡಂಗಿಲ್ಲ, ಲ್ಯಾಪ್ಟಾಪ್ ಇಲ್ಲ.
ಹೌದು. ಹ್ಮ್
ಗಾಡಿ ಫುಲ್ ಕಂಡೀಷನ್ ಸರ್. ಗಾಡಿ ಫೋಟೋ ಹಾಕ್ತೀನಿ ನೋಡಿ ಸರ್. ಅದು ಎಲ್ಲ ಮ್ಯಾಗ್ಜುಲ್ ಗಿಗ್ಜುಲ್ ಎಲ್ಲ ಕುಂದಿರ್ಸೀನಿ. ಹೊಸ ಗಾಡಿ ಇರೋದಂದೆ, ನನ್ನ ಶೋರೂಮ್ ಗಾಡಿ ಇರೋದಂದೆ, ನನ್ನ ಗಾಡಿ ಇರೋದೊಂದೇ.
ಫೈನಲ್ ಎಷ್ಟು ಕೊಡ್ತೀರಿ ಇದು ಗಾಡಿ?
ಸರ್, ಮತ್ತೆ ನಿ- ನಿಮ್ಮ ಚಾನಲ್ ನಿಂತಂತ ಇವಾಗ ನೀವು ಹೇಳಿದ್ರೆ ನಾವು ಒಂದು ಹತ್ತು ಸಾವಿರ, ಇಪ್ಪತ್ತು ಇಪ್ಪತ್ತು ಸಾವಿರ ಕೂಡ ಕಡಿಮೆ ಮಾಡ್ತೀನಿ ಸರ್. ಮೂರು ಲಕ್ಷ ಕೂಡ ಕೊಡ್ತೀನಿ ನಾನು.
ಮೂರು ಲಕ್ಷ ಕೊಡುತ್ತೆ.
ಯಾಕಂದ್ರೆ ನನ್ನ ಅಂಗಡಿಯವರಾದ.